ಮೊದಲನೇದಾಗಿ ನಮ್ಮ ಹೆಣ್ಮಕ್ಳಿಗೆ, ಇಲ್ಲಿರ್ತಕ್ಕಂಥ ಎಲ್ಲರಿಗೂ ನಮ್ಮ ಗಟ್ಟು ವೆಂಕಟರಮಣ ಸ್ವಾಮಿ ಆಯುಷ್, ಆರೋಗ್ಯ, ಐಶ್ವರ್ಯ ಎಲ್ಲವನ್ನ ಕೊಟ್ಟು ನಿಮ್ಮೆಲ್ಲರನ್ನು ನಿಮಗೆ ಕಾಪಾಡಿ, ನಿಮ್ಗೆ ಒಳ್ಳೆ ಆರೋಗ್ಯವಂತರಾಗಿರ್ಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ, ವೇದಿಕೆ ಮೇಲೆ ಇರ್ತಕ್ಕಂಥ ನಮ್ಮ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದಂತ ಅಮಾನಣ್ಣವರು, ಹಾಗೆ ನಮ್ಮ ಮುನಾಂಜನ್ ಅವರು ಇದ್ದಾರೆ, ಉತ್ನೂರ್ ಸೀನಣ್ಣ ಅವರು ಇದ್ದಾರೆ, ನಮ್ಮ ಮಾರ್ಗದರ್ಶಕ ಅಂತ ಶಿವಣ್ಣ ಅವರು ಇದ್ದಾರೆ, ಹಿರಿಯರಾದಂತಹ ರಾಮಲಿಂಗಾರೆಡ್ಡಿನವರು, ಹಾಗೆ ನಮ್ಮ MLC ಅನಿಲಣ್ಣವರು, ರಾಜೇಂದ್ರ ಗೌಡರು, ಶಂಕರೇಗೌಡರು, ನಮ್ಮ ಮುಖ್ಯವಾಗಿ ನೀಲ್ಕಂಠ ಅನ್ನೋರು ಇವತ್ತು ನಮ್ಮ ಜೊತೆಯಲ್ಲಿ ಮನುಷ್ಯನಾಗಿ ಕಾಣಿಸ್ತಾ ಇಲ್ಲ ಅಷ್ಟೇ, ಅವರ ಆತ್ಮ ಹೃದಯ ನಮ್ಮ ಜೊತೆಯಲ್ಲಿ ಸುತ್ತಾಡ್ತಾ ಇದೆ, ಅವ್ರು ನಮ್ಮ ಜೊತೆಗೆ ಇದ್ದಾರೆ. ಅವರು ನಾನು ಧನ್ಯವಾದಗಳನ್ನ ತಿಳಿಸ್ತೀನಿ. ಹಾಗೆ ನಮ್ಮ ಮಹಿಳಾ ಕಾಂಗ್ರೆಸ್ ಅವರು ಎಲ್ಲರೂ ಇದ್ದಾರೆ, ಲೀಲಮ್ಮನವರು ಇದ್ದಾರೆ, ನಮ್ಮ ತ್ರಿವೇಣಕ್ಕ ಅವರು ಇದ್ದಾರೆ, ಎಲ್ಲರೂ ನಮ್ಮ ಮಹಿಳಾ ಕಾಂಗ್ರೆಸ್ ಅವರು ಎಲ್ಲರೂ ಇದ್ದಾರೆ, ಎಲ್ಲರಿಗೂ ನನ್ನ ಧನ್ಯವಾದಗಳು. ಗ್ರಾಮ ಪಂಚಾಯತ್ ಸದಸ್ಯರು, ಅಧ್ಯಕ್ಷರು, ಲೀಡರ್ಸು, ನಗರಸಭೆ ಸದಸ್ಯರು, ಪತ್ರಕರ್ತರು, ಮಾಧ್ಯಮ ಮಿತ್ರರು, ನಿಮ್ಮೆಲ್ಲರಿಗೂ ಯೂತ್ ಕಾಂಗ್ರೆಸ್, ಮೇಯರ್ ಕಾಂಗ್ರೆಸ್, ಮಹಿಳಾ ಕಾಂಗ್ರೆಸ್ ಎಲ್ಲರಿಗೂ ಧನ್ಯವಾದಗಳು. ದೀರ್ಘ ಸುಮಂಗಲಿ ಭವ ಅನ್ನೋ ಕಾರ್ಯಕ್ರಮವನ್ನ ನಮ್ಮ ಆದಿನಾರಾಯಣ ಅವರು ಹಮ್ಮಿಕೊಂಡ್ರು. ನನಗೇನಂದ್ರೆ, ಎಲೆಕ್ಷನ್ ಅಲ್ಲಿ ಸೋತಿರೋದು ಆದಿನಾರಾಯಣ ಅವರು, ನಿಮ್ಮಿಂದ ಯಾರಿಂದ ಸೋತಿಲ್ಲ. ದಯವಿಟ್ಟು ಅದು ಯಾರು ತಿಳ್ಕೊಳ್ಳಬಾರದು. ಜನಗಳಿಂದ ಅಂತ ಅವ್ರು ಸೇವಿಲ್ಲ, ನಮ್ಮ ನಾಯಕರುಗಳಿಂದ ಸೋತಿದ್ದಷ್ಟೇ. ಅವರು ನಾಯಕರುಗಳಿಂದಾನೇ ಸೋತಿದ್ದವರು. ಏನಂದ್ರೆ ನಾಯಕರು ಆ ಟೈಮ್ ಸಂಬಂಧಪಟ್ಟಾಗೆ ಕೆಲಸ ಮಾಡಿಲ್ಲ. ಆ ಮಾತುಗಳು ಮೀಟಿಂಗ್ ಸೋಯಿತು, ಎಲೆಕ್ಷನ್ ಮುಗಿದೋಯ್ತು. ಯಾಕೆ ನಾನು ಇಬ್ರು ಒಂದೇ ದಿವಸ ನಾಮಿನೇಷನ್ ಹಾಕಿದ್ದು ಅಂದ್ರೆ, ನಾವಿಬ್ರು ನಾಮಿನೇಷನ್ ಹಾಕಿ ನಾನು ಗೆದ್ದೆ, ಅವ್ರು ಸೋ. ನಾನು 33,000, 34,000 ಓಟಲ್ಲಿ ನಾನು ಗೆದ್ದೆ ಕೋಲಾರಲ್ಲಿ. ಬೇರೆ ಕಾನ್ಸ್ಟಿಟ್ಯೂನ್ಸಿ ಪರಿಚಯ ಅಂದ್ರೆ ಮೇನ್ ಲೀಡರ್ಸ್ ಬಿಟ್ಟರೆ ಬೇರೆ ಯಾರು ಗೊತ್ತಿರ್ಲಿಲ್ಲ. ಅಂತರ್ಜಾತದಲ್ಲಿ ಗೆಲ್ಬೇಕಂದ್ರೆ ಕಾರಣ ನೀವೇ. ಇವತ್ತು ದೀರ್ಘ ಸುಮಂಗಲಿ ಭವ ಅಂತ ಒಂದು ಕಾರ್ಯಕ್ರಮವನ್ನು ಇಟ್ಕೊಂಡು ನಮ್ಮ ಹೆಣ್ಮಕ್ಳು ನಮ್ಮ ನನಗೆ ಓಟ್ ಹಾಕಿದ್ದಾರೆ, ಅವ್ರಿಗೆ ಏನಾದ್ರು ನಾನು ಸಹಾಯ ಮಾಡಬೇಕು, ಅವರಲ್ಲಿ ನನಗೆ 69,000, 70,000 ಓಟನ್ನ ನನಗೆ ಹಾಕಿದ್ದಾರೆ ಅಂತ ಅವರು ಆ ಒಂದು ಪ್ರೀತಿಗೋಸ್ಕರ, ನಿಮ್ಮ ಮೇಲೆ ಇರ್ತಕ್ಕಂಥ ಪ್ರೀತಿಗೋಸ್ಕರ ಇವತ್ತು ಈ ಕಾರ್ಯಕ್ರಮವನ್ನ ತಾಲೂಕಾದ್ಯಂತ ಮಾಡ್ತಾ ಇದ್ದಾರೆ. ಮೊದಲು DCC bank ಅಲ್ಲಿ ನೀಲ್ಕಂಠನ್ ಅವರು, ನಾನು, ನಮ್ಮ ರಾಮಲಿಂಗ ರೆಡ್ಡಿ, ನಾನು MLA ಇದ್ದಾಗ ಎಲ್ಲ ಹೆಣ್ಮಕ್ಳು ಯಾರ್ಯಾರು ಲೋನ್ ತಗೊಂತಾ ಇದ್ರು DCC bank ಅಲ್ಲಿ ಎಲ್ಲರಿಗೂ ಒಂದೊಂದು ಸೀರೆಯನ್ನ ನಾನು ರೇಷ್ಮೆ ಸೀರೆಯನ್ನ ಎಲ್ಲರಿಗೂ ಕೊಟ್ಕೊಂಡ್ ಬಂದೆ. ಕೊಟ್ಟಿದ್ದೇನೆ ಇಲ್ವೋ ನೋಟ್ ಎಲ್ಲರಿಗೂ ಕೊಟ್ಟಿದ್ದೆ. ಆಮೇಲೆ ಹಾಲು ಹಾಕುವಂತ ಡೈರಿಗಳಿಗೆ ಎಲ್ಲ ನಮ್ಮ ಹೆಣ್ಮಕ್ಳು ಹಾಲು ತಗೊಂಡೋಗಿ ಹಾಕ್ತಾರೆ ಹಸು ಹಾಲನ್ನ. ಆ ಹಾಲು ಹಾಕೋ ಡೈರಿಗಳಿಗೆ ಕ್ಯಾನ್ ಕೊಟ್ಟಿದ್ದೆ ನಾನು. 10-10 ಲೀಟರ್ can 1, 2, 3, 4, 5 can ಕೊಟ್ಟಿದ್ದೆ. ಆಮೇಲೆ ಡೈರಿ ಬಿಲ್ಡಿಂಗ್ಸ್ ಕಟ್ಟುವಾಗ 2-2 ಲಕ್ಷ ಕೊಟ್ಟಿದ್ದೆ. ಏನಕ್ಕೆ ಕೊಟ್ಟಿದ್ದೆ ಅಂತ ಹೇಳಿದ್ರೆ, ನಾವು ಯಾವತ್ತೂ ನಿಮ್ಮ ಹತ್ರ ಒಂದು ವೋಟ್ ಕೇಳಕ್ ಬರ್ತೀವಿ ಅಷ್ಟೇ, ಬೇರೆ ಏನು ಕೇಳಕ್ ಬರೋದಿಲ್ಲ. ಆದ್ರೆ ನಮ್ಮ ಹೆಣ್ಮಕ್ಳು ಚೆನ್ನಾಗಿರ್ಬೇಕು, ನಮ್ಮ ತಾಲೂಕಿನ ಜನ ಚೆನ್ನಾಗಿರ್ಬೇಕು ಅನ್ನೋ ಉದ್ದೇಶದಿಂದಲೇ ನಾವು ಅದೆಲ್ಲ ಮಾಡ್ಕೊಂಡು ಬಂದ್ವಿ. ಸ್ಕೂಲ್ ಫೀಸ್, ಲ್ಯಾಪ್ಟಾಪ್ಸ್, ಸೈಕಲ್ ಇವೆಲ್ಲ ಕೊಟ್ಟು ಜಾಸ್ತಿ ಹೇಳ್ಕೊಂಡು ಹೋದ್ರೆ ಈ ಸಾಯಂಕಾಲ ಹೇಳ್ತೀವಿ, ಬೇಡ, ಅದನ್ನ ನಮ್ಗೆ ಹೇಳೋದು ಬೇಡ. ಅದರಿಂದ ಇವತ್ತು ಈ ದೀರ್ಘ ಸುಮಂಗಲಿ ಭವ ಕಾರ್ಯಕ್ರಮ ಒಳ್ಳೆ ಒಳ್ಳೆ ಅಭಿವೃದ್ಧಿ ಎಲ್ಲದರಲ್ಲೂ ಮುಂಚಿತವಾಗಿ ನಿಮ್ಮ ಆಶೀರ್ವಾದ ಇದ್ರೆ ಅವರು ಅಭಿವೃದ್ಧಿಯಲ್ಲಿ ಮುಂದೆ ಬರ್ತಾರೆ. ಇನ್ನ ನಿಮಗೋಸ್ಕರ ಅನೇಕ ಸೇವೆಗಳು ಮಾಡೋದಕ್ಕೆ ಸಿದ್ಧವಾಗಿದ್ದಾರೆ ಅವರು. ಈ ದೀರ್ಘ ಸುಮಂಗಲಿ ಭವ ಕಾರ್ಯಕ್ರಮ ನೀಲಕಂಠಣ್ಣ ಅವರು ಅದಕ್ಕೆ ಹೆಸರಿಟ್ಟು ಅದನ್ನ ತಗೊಂಡ್ ಬಂದ್ರು. ಅವ್ರು ಇವತ್ತು ಇಲ್ಲ ಅಂದ್ರೂ ಆ ಕಾರ್ಯಕ್ರಮವನ್ನ ನಾವು ಚಾಲನೆ ಮಾಡಿ ಅವರ ಜ್ಞಾಪಕಾರ್ಥವಾಗಿ ಕಾರ್ಯಕ್ರಮ ನಡೀಬೇಕು ಅನ್ನೋದು ನಮ್ಮ ಉದ್ದೇಶ ಆಗಿದೆ. ಇವತ್ತು ನಮ್ಮ ಹೆಣ್ಮಕ್ಳಲ್ಲಿ ಎಲ್ಲರಲ್ಲೂ ಒಂದೇ ಮಾತಾಡ್ತಾರೆ, ಒಂದೇ ಹೇಳ್ತೀನಿ ನಾನು. ಇವತ್ತು ದೇಶದಲ್ಲೇ ಹೆಣ್ಮಕ್ಳು ಅಂತ ಹೇಳಿದ್ರೆ ಮೊದಲನೇ ಸ್ಥಾನ. ಇವತ್ತು ನಮ್ಮ ಮುಳಬಾಗಿಲು ತಾಲೂಕಲ್ಲಿ 1000 ಓಟ್ ಜಾಸ್ತಿ ಇರೋದೇ ಹೆಣ್ಮಕ್ಳದ್ದು, 1000 ಓಟ್ ಜಾಸ್ತಿ ಇರೋದೇ ಹೆಣ್ಮಕ್ಳು ಮುಳಬಾಗಿಲು ತಾಲೂಕಲ್ಲಿ. ಹೆಣ್ಮಕ್ಳು ಯಾವ್ದ್ರಲ್ಲಾದ್ರೂ ನೀವು ಮುಂದೆ ಇರ್ತೀರ ನೀವು. ನನಗೆ ಗೊತ್ತಿದೆ, ನಮ್ಮ ಮುಳಬಾಗಿಲು ತಾಲೂಕಿನ ಜನ ಯಾವ ತರ ನಂಬುವಸ್ತರು ಅನ್ನೋದು ನನಗೆ ಗೊತ್ತಿದೆ. ಯಾಕಂದ್ರೆ 23 ವರ್ಷಗಳ ಕಾಲ, 24 ವರ್ಷ ಆಯ್ತು, 24 ವರ್ಷಗಳ ಕಾಲ ನಿಮ್ ಬಗ್ಗೆ ಎಲ್ಲ ನಾನು ತಿಳ್ಕೊಂಡಿದ್ದೀನಿ, ಯಾವ್ಯಾವ ಊರಲ್ಲಿ ಏನು ಅಂತ. ಇವತ್ತು ನಾನು ಕಾರಲ್ಲಿ ಹೋಗ್ತಾ ಇದ್ರೆ ಬೆಂಗಳೂರು ಕಡೆಗೆ ನಮ್ಮ ಹೆಣ್ಮಕ್ಳು ಬಸ್ಸಲ್ಲಿ ಹೋಗ್ತಾ ಇರ್ತಾರೆ. ಯಾರಾದ್ರು ಹೋದಾಗ ಕಿಟಕಿಯಿಂದ ಕೈ ಹಾಕಿ "ಅಣ್ಣ, ಮಂಜಣ್ಣ, ಮಂಜಣ್ಣ" ಅಂತ ಕೈ ತೋರಿಸ್ಬಿಟ್ಟು ಹೋಗ್ತಾರೆ. ಅವಾಗ ಏನ್ ಅನ್ಸುತ್ತೆ ಅಂದ್ರೆ, ಆ ಆನಂದಕ್ಕೆ ಬೆಲೆನೇ ಇಲ್ಲ ನನಗೆ. ಅಷ್ಟೊಂದು ಆನಂದ ಆಗ್ಬಿಡ್ತದಪ್ಪ, ನಮ್ಮ ಹೆಣ್ಮಕ್ಳು ನನ್ ಗುರ್ತಿಟ್ಕೊಂಡು ನೋಡಪ್ಪ, ನಾನು ಮಾತಾಡಿದ್ರು ಅನ್ನೊಂದಷ್ಟು ಖುಷಿ ಆಗುತ್ತೆ ನಮಗೆ. ಅದರಿಂದ ಆದಿನಾರಾಯಣ ಅವರಿಗೆ ನಿಮ್ಮ ಆಶೀರ್ವಾದ ಯಾವತ್ತೂ ಇರ್ಲಿ. ನಾವು ಅವ್ರ ಜೊತೆಗೆ ಇರ್ತೀವಿ. ನಾವು ಅವ್ರ ಜೊತೆ ಯಾವತ್ತು ಅವರಿಗೆ ಯಾವುದೇ ರೀತಿಯಾದಂತ ಸಪೋರ್ಟ್ ಆಗಲಿ, ನಾವು ಜೊತೆ ಇವತ್ತಿಗೂ ಸಪೋರ್ಟ್ ಮಾಡಿದೀವಿ, ಮುಂದಕ್ಕೂ ಸಪೋರ್ಟ್ ಮಾಡ್ತೀವಿ ಅಂತ ಹೇಳ್ತಾ, ತುಂಬಾ ಹೊತ್ತು ಬೇಡ. ಕಾರ್ಯಕ್ರಮಗಳಾಗ್ಲಿ, ಇನ್ನ ಅನೇಕ ಕಾರ್ಯಕ್ರಮಗಳು ಇದಾವೆ, ಇದನ್ನೇ ಮಾಡೋದು. ಇವತ್ತು ಹೆಬ್ಬಣಿ ಮುಷ್ಟೂರು ಪಂಚಾಯತಿಯನ್ನ ಮಾಡಿದೀವಿ. ಹೆಬ್ಬಣಿ ಕುಂಚೂರು ಬಂದಾದ್ಮೇಲೆ ನೆಕ್ಸ್ಟ್ ಈ ಕಡೆ ನಂಗ್ಲಿ, ಈ ಕಡೆ ಹೋಗುವಂತ ಕಾರ್ಯಕ್ರಮ ಹಾಕೊಂಡಿದೀವಿ. ಖಂಡಿತವಾಗ್ಲೂ ಮಾಡ್ತೀವಿ, ನಿಮ್ ಜೊತೆಗಿರ್ತೀವಿ. ಎಲ್ಲಾ ವಿಚಾರದಲ್ಲೂ ನಿಮ್ ಜೊತೆಗಿದ್ದು ನಿಮ್ಮ ಕಷ್ಟ ಸುಖಗಳಿಗೆ ನಾವು ನಿಮ್ ಜೊತೆಗಿದ್ದು ಕೆಲಸ ಮಾಡ್ತೀವಿ ಅಂತ ಹೇಳ್ತಾ, ಇವತ್ತು ನನ್ನನ್ನು ಕರೆದು ಮಾತಾಡ್ಲಿಕ್ಕೆ ಅವಕಾಶ ಮಾಡಿ ನಿಮ್ಮೆಲ್ಲರಿಗೂ ಧನ್ಯವಾದಗಳು ತಿಳಿಸ್ತೀನಿ. ಆಮೇಲೆ ಕೆಲವೊಂದು ಸುಳ್ಳು ಪ್ರಚಾರಗಳು ಮಾಡ್ತಾರೆ, ಸುಳ್ಳು ಪ್ರಚಾರಗಳು ಮಾಡ್ತಾರೆ, ಏನೋ ಆದಿನಾರಾಯಣ ಮಾಡ್ತಾರೆ ಅದು ಇದು ಅಂತ. ನಮ್ಗೆ ದುಡ್ಡೇನು ಸುಮ್ಮನೆ ಎಲ್ಲೂ ಕಳ್ತನ ಮಾಡ್ಕೊಂಡು ಬರ್ತಾ ಇಲ್ಲ, ಪ್ರಿಂಟಿಂಗ್ ಮಾಡ್ಕೊಂಡು ಬರ್ತಾ ಇಲ್ಲ ದುಡ್ಡು ಎಲ್ಲೂ. ನಾವು ಕಷ್ಟಪಟ್ಟಿರುವ ದುಡ್ಡನ್ನೇ ಖರ್ಚು ಮಾಡೋದು. ನಾವು ದುಡಿದು, ರಾತ್ರಿ ಆದ್ರೂ ದುಡಿದು, ನಾವು ರಿಯಲ್ ಎಸ್ಟೇಟ್ ಇನ್ನೊಂದು ಜಮೀನ್ ತೆಗೆದು ಮಾರಿ, ನಾವು ಬಂಡವಾಳ ಹಾಕಿ ಬಂಡವಾಳ ಎತ್ಕೊಳ್ಳೋದು. ಅದರಲ್ಲಿ ಬಂದಿದ್ದ ಲಾಭದಲ್ಲಿ ನೀವು ಸಹಾಯ ಆಗುತ್ತೆ ಅಂತ ನಮ್ಮ ಹೆಣ್ಮಕ್ಳಿಗೂ ಮಾಡ್ಬೇಕು ಅಂತ ನಾವು ಆಸೆಯಿಂದ ಮಾಡ್ತಾ ಇದ್ದೀವಿ. ಅದರಿಂದ ನೀವು ಬೇರೆ ರೀತಿಯಲ್ಲಿ ತಿಳ್ಕೊಬೇಡಿ. ನಾ ಏನ್ ಸೇರೋಣ, ಪುಲ್ವಾಮಾ ದಾಳಿ ಅದ್ಯಾವ್ದು ಅದೇ ದಾಳಿ ಮಾಡಿದ್ದಾರೆ ಅವರು ನಮ್ಮವ್ರನ್ನ. ಪಲ್ವಾಮಾ, ಪಹಲ್ಗಾಮ್, ಪಹಲ್ಗಾಮ್ ಅಲ್ಲಿ ಆಗಿರೋ ಘಟನೆ ನಿಮ್ಗೆಲ್ಲರಿಗೂ ಗೊತ್ತಿದೆ. ಅವರ ಆತ್ಮಕ್ಕೆ ಎಲ್ಲರಿಗೂ ಶಾಂತಿ ಸಿಗ್ಲಿ. ಅದರಿಂದ ಇನ್ನು ಮುಂದೆ ಯಾರು ಆ ರೀತಿಯಲ್ಲಿ ಆಗಬಾರ್ದು ಅನ್ನೋದು ನಾವು ದೇವರಲ್ಲಿ ಪ್ರಾರ್ಥನೆ ಮಾಡೋಣ. ಆಮೇಲೆ ಅದರ ಬಗ್ಗೆ ನಾವು ಜಾಸ್ತಿ ಮಾತಾಡೋದು ಬೇಡ. ಮಾತಾಡೋದು ನನಗೆ ತುಂಬಾ ಜಾಸ್ತಿ ಮಾತಾಡ್ಬಿಡ್ತೀನಿ, ಅದ್ರ ಬಗ್ಗೆ ಅಷ್ಟೊಂದು ಕೋಪ ಬರ್ತದೆ, ಅದ್ರ ಬಗ್ಗೆ ಮಾತಾಡೋದು ಬೇಡ. ಅದ್ರ ಬಗ್ಗೆ ನಮ್ಮ ಹೆಣ್ಮಕ್ಳಿಗೆ ಲೇಟ್ ಆಗ್ತಾ ಇದೆ. ಈ ಏನ್ ನೀವು ಕೊಡ್ಬೇಕು ಅಂತಿದ್ದೀರ, ಹೆಣ್ಮಕ್ಳಿಗೆ ಆಶೀರ್ವಾದ ತಗೋಬೇಕು. ಅವ್ರ ಹತ್ರ ಹೇಳಿದ್ರೆ ಅರಿಶಿನ ಕುಂಕುಮ ಕೊಟ್ಟು, ಅವ್ರಿಗೆ ಒಂದು ಸೀರೆ ಕೊಟ್ಟು, ನಿಮ್ಮ ಅರಿಶಿನ ಕುಂಕುಮಗೆ ನೀವು ಹಿಂಗೆ ಗಟ್ಟಿಯಾಗಿರ್ಬೇಕು, ಆದಿನಾರಾಯಣ ಅವ್ರಿಗೆ ಆಶೀರ್ವಾದ ಮಾಡ್ಬೇಕು ಅನ್ನೋ ಉದ್ದೇಶದಿಂದ ಇವತ್ತು ಮಾಡ್ತಾ ಇದೀವಿ. ಅದ್ರಲ್ಲಿ ನೀವು ಒಳ್ಳೇದೇ ಮಾಡ್ತಾ ಇದೀವಿ, ನೀವು ಆಶೀರ್ವಾದ ಮಾಡ್ತೀರ ಅಂತ ನಂಬ್ಕೊಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ. ಎಲ್ಲ ಹಂಗೆ ಕುತ್ಕೊಳ್ಳಿ.